ಅಲ್ಲ, ಹುಚ್ಚರು ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ. ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ. ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು, ಹುಡ್ಕೊಬೇಕು, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಆಡಳಿತ ಕೊಡಬೇಕು. ಅದಕ್ಕಿಂತ ಬಿ ಜೆ ಪಿಯವ್ರನ್ನ ಆರ್ ಎಸ್ ಎಸ್ ಅನ್ನು ದೂಷಣೆ ಮಾಡಿದವ್ರಿಗೆ ಅವ್ರಿಗೆ ತಿನ್ನೋ ಅನ್ನ ಜೀರ್ಣ ಆಗೋದಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಡಿ ಜೆ ಹಳ್ಳಿ ಘಟನೆ ಇರ್ಬೋದು, ಹುಬ್ಬಳ್ಳಿ ಘಟನೆ ಇರ್ಬೋದು, ಉದಯಗಿರಿ ಘಟನೆ ಇರ್ಬೋದು, ಪೊಲೀಸ್ ಠಾಣೆಗಳ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡಿದಾಗಲೂ ಸಹ ಆ ಎಂಥ ಕೇಸುಗಳನ್ನು, ಕ್ರಿಮಿನಲ್ ಕೇಸುಗಳನ್ನು, ಕಾನೂನು ವ್ಯವಸ್ಥೆ ಮೇಲೆ ದಬ್ಬಾಳಿಕೆ ನಡೆಯುವಂಥ ಕೇಸುಗಳನ್ನು ಕೈ ಬಿಡುವ ತೀರ್ಮಾನವನ್ನು ಕಾಂಗ್ರೆಸ್ ಕ್ಯಾಬಿನೆಟ್ಟಲ್ಲಿ ತೆಗೆದುಕೊಂಡ ಪರಿಣಾಮ ಇವತ್ತು ಕರ್ನಾಟಕದಾದ್ಯಂತ ಆ ಸಮುದಾಯಕ್ಕೆ ಸರ್ಕಾರದ ಯಾವುದೇ ಸಂಸ್ಥೆಯ ಮೇಲೆ ಯಾವುದೇ ರೀತಿಯ ದಾಳಿಯನ್ನು ಮಾಡಿದ್ರೆ ಕಾಂಗ್ರೆಸ್ ನಮ್ಮ ರಕ್ಷಣೆಗಿದೆ ಅನ್ನೋ ಮನಸ್ಥಿತಿಗೆ ಅಲ್ಪಸಂಖ್ಯಾತರು ಬಂದಿದ್ದಾರೆ. ಕಾಂಗ್ರೆಸ್ನವರು ಒಂದು ಸರಿ ಅಲ್ಲ, ಸಮಾಜದ ದೃಷ್ಟಿಯಿಂದ, ಒಂದು ಧರ್ಮದ ದೃಷ್ಟಿಯಿಂದ ಆಡಳಿತವನ್ನು ಯಾವುದೇ ಪಕ್ಷ ನೀಡಬಾರ್ದು. ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮ ಮತ್ತೊಂದು ಧರ್ಮದ ಮೇಲೆ, ಸರ್ಕಾರಿ ವ್ಯವಸ್ಥೆಯ ಮೇಲೆ, ಕಾನೂನಿನ ಮೇಲೆ ದಾಳಿ ಮಾಡಿದಾಗ ನೀವು ಸಮಾಜವನ್ನು ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕಾನೂನು ಕ್ರಮವನ್ನು ಜರುಗಿಸ್ತಾ ಹೋದರೆ ಭವಿಷ್ಯದ ದಿನಗಳಲ್ಲಿ ಇಂಥ ಚುನಾಯಿತ ಸರ್ಕಾರಗಳು ಈ ಕರ್ನಾಟಕ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಾವು ಕಿತ್ತೋಗೋದಿಲ್ಲ, ಜನ ಕಿತ್ತೋಗಿದ್ದಾರೆ ಅಂತ ನೀವು ಅರಿಬೇಕು. ಈ ದಿನ ಚುನಾವಣೆ ನಡೆದಿದೆ. ಹನ್ನೆರಡು ಕ್ಷೇತ್ರಗಳಿಗೆ ಚುನಾವಣಾ ಅಭ್ಯರ್ಥಿಗಳನ್ನು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳನ್ನು ಹಾಕಿದ್ದೀವಿ ಸಹಕಾರಿ ಕ್ಷೇತ್ರದಲ್ಲಿ. ಈ ಒಂದು ಸಂಸ್ಥೆಯ ಮತದಾರರು ವಿಶೇಷವಾಗಿ ಬಿ ಜೆ ಪಿ ಬೆಂಬಲಿತ ನಿರ್ದೇಶಕರನ್ನು ಹೆಚ್ಚು ಅಂತರಗಳಿಂದ ಇಬ್ಬರು ಮಹಿಳೆಯರನ್ನು, ಒಂದು ಪರಿಶಿಷ್ಟ ಜಾತಿಯನ್ನು, ಒಂದು ಪರಿಶಿಷ್ಟ ವರ್ಗವನ್ನು ಮತ್ತು ಒಂದು ಹಿಂದುಳಿದ ವರ್ಗವನ್ನು, ಇಬ್ಬರು ಹೆಣ್ಣು ಮಕ್ಕಳನ್ನು ಮತ್ತು ಐದಕ್ಕೂ ಆರು ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟಂಥ ಎಲ್ಲ ಮತದಾರರಿಗೆ ಬಿ ಜೆ ಪಿ ವತಿಯಿಂದ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಆನೇಕಲ್ ತಾಲೂಕಲ್ಲಿ ಆನೇಕಲ್ ತಾಲೂಕಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಆನೇಕಲ್ ವ್ಯವಸಾಯ ಕ್ಷೇತ್ರ ಇರ್ಬೋದು, ಮತ್ತು ಸರ್ಜಾಪುರ ರೇಷ್ಮೆ ಸಹಕಾರ ಸಂಘ ಇರ್ಬೋದು, ಹದ್ಬೇಲೆ ಸಹಕಾರ ಸಂಘ ಇರ್ಬೋದು, ವಣಕನಹಳ್ಳಿ ಮತ್ತು ನಮ್ಮ
ಚಿಕ್ಕೋಸಳ್ಳಿ ಚಿಕ್ಕೋಸಳ್ಳಿ ದೊಡ್ಡ
ದೊಡ್ಡಾಗಡಿಯಲ್ಲಿ ನಾವು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಇಬ್ಬರೂ ಸೇರಿಕೊಂಡು ಇನ್ಯಾನಿಮಸ್ ಅನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಮತದಾರರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಕಾಂಗ್ರೆಸ್ನವರ ದುರಾಡಳಿತ ಅನ್ನೋದಕ್ಕಿಂತ ಅತಿ ಅಲ್ಪಸಂಖ್ಯಾತರ ಪ್ರೇಮ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಡಿ ಜೆ ಹಳ್ಳಿ ಘಟನೆ ಇರ್ಬೋದು, ಹುಬ್ಬಳ್ಳಿ ಘಟನೆ ಇರ್ಬೋದು, ಉದಯಗಿರಿ ಘಟನೆ ಇರ್ಬೋದು, ಪೊಲೀಸ್ ಠಾಣೆಗಳ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡಿದಾಗಲೂ ಸಹ ಆ ಎಂಥ ಕೇಸುಗಳನ್ನು, ಕ್ರಿಮಿನಲ್ ಕೇಸುಗಳನ್ನು, ಕಾನೂನು ವ್ಯವಸ್ಥೆ ಮೇಲೆ ದಬ್ಬಾಳಿಕೆ ನಡೆಯುವಂಥ ಕೇಸುಗಳನ್ನು ಕೈ ಬಿಡುವ ತೀರ್ಮಾನವನ್ನು ಕಾಂಗ್ರೆಸ್ ಕ್ಯಾಬಿನೆಟ್ಟಲ್ಲಿ ತೆಗೆದುಕೊಂಡ ಪರಿಣಾಮ ಇವತ್ತು ಕರ್ನಾಟಕದಾದ್ಯಂತ ಆ ಸಮುದಾಯಕ್ಕೆ ಸರ್ಕಾರದ ಯಾವುದೇ ಸಂಸ್ಥೆಯ ಮೇಲೆ ಯಾವುದೇ ರೀತಿಯ ದಾಳಿಯನ್ನು ಮಾಡಿದ್ರೆ ಕಾಂಗ್ರೆಸ್ ನಮ್ಮ ರಕ್ಷಣೆಗಿದೆ ಅನ್ನೋ ಮನಸ್ಥಿತಿಗೆ ಅಲ್ಪಸಂಖ್ಯಾತರು ಬಂದಿದ್ದಾರೆ. ಬಹುಶಃ ಕಾಂಗ್ರೆಸ್ನವರು ಒಂದು ಸರಿ ಅಲ್ಲ, ಸಮಾಜದ ದೃಷ್ಟಿಯಿಂದ, ಒಂದು ಧರ್ಮದ ದೃಷ್ಟಿಯಿಂದ ಆಡಳಿತವನ್ನು ಯಾವುದೇ ಪಕ್ಷ ನೀಡಬಾರ್ದು. ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮ ಮತ್ತೊಂದು ಧರ್ಮದ ಮೇಲೆ, ಸರ್ಕಾರಿ ವ್ಯವಸ್ಥೆಯ ಮೇಲೆ, ಕಾನೂನಿನ ಮೇಲೆ ದಾಳಿ ಮಾಡಿದಾಗ ನೀವು ಸಮಾಜವನ್ನು ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕಾನೂನು ಕ್ರಮವನ್ನು ಜರುಗಿಸ್ತಾ ಹೋದರೆ ಭವಿಷ್ಯದ ದಿನಗಳಲ್ಲಿ ಇಂಥ ಚುನಾಯಿತ ಸರ್ಕಾರಗಳು ಈ ಕರ್ನಾಟಕ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಾವು ಕಿತ್ತೋಗೋದಿಲ್ಲ, ಜನ ಕಿತ್ತೋಗಿದ್ದಾರೆ ಅಂತ ನೀವು ಅರಿಬೇಕು. ನಾನು ನನ್ನ ಡೆಲ್ಲಿಯಲ್ಲಿದ್ದೆ, ಬಂಡಾಯ ಮಾಡಕ್ಕೆ ಹೋಗಿರ್ಲಿಲ್ಲ. ಅನೇಕ ಶಾಸಕರು, ಲೋಕಸಭೆ ಸದಸ್ಯರು ಅವರವರ ವೈಯಕ್ತಿಕ ವಿಚಾರಗಳಿಗೆ ದೆಹಲಿಗೆ ಹೋಗ್ತಾರೆ.
ನೀವು ಯಾರ ಜೊತೆ ಇದ್ರಿ ಸರ್?
ನೀವು ವಿಜೇಂದ್ರ ಸಪೋರ್ಟ್ ಮಾಡ್ತೀರಾ ಅಥವಾ ಅತೃಪ್ತರ ಕಡೆ ಇರ್ತೀರಾ ಸರ್?
ಬಂಡೆ
ನೀವು ವಿಜೇಂದ್ರ ಕಡೆ ಇರ್ತೀರಾ, ಅತೃಪ್ತ ಬಿಜೆಪಿ ಯತ್ನಾಳ್ ಬಣ ಇದೆ, ಸಾಕಷ್ಟು ಬಣಗಳಾಗ್ಬಿಟ್ಟಿರುವಂತದ್ದು.
ಅತೃಪ್ತದ ಕರೆ ಇಡ್ತೀರ ಅಂತ
ಆನೇಕಲ್ ತಾಲೂಕಲ್ಲಿ ಬಿಜೆಪಿ ಪ್ರವೇಶ ಎಂಬತ್ತೊಂಬತ್ತರಲ್ಲಿ ಆಗಿದ್ದು, ತೊಂಬತ್ತೆರಡರಿಂದ ಆನೇಕಲ್ ತಾಲೂಕು ಅನೇಕ ಯುವಕರು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ. ಪುರಸಭಾ ಅಧ್ಯಕ್ಷರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅನೇಕ ವಿ ಎಸ್ ಎಸ್ ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ,
ಅದು ಅವ್ರು ಹೇಳ್ತಾ ಇಲ್ಲ.
ಸರ್, ನೀವು ಯಾವ ಬಂಡೆ?
ನೀವು ಯಾರ ಕಡೆ ಸರ್?
ಎಲ್ಲರೂ ಇಲ್ಲೇ ಇದ್ದೀವಿ.
ಸರ್, ನಾರಾಯಣ ಸ್ವಾಮಿ ಅವರು ವಿಜೇಂದ್ರ ಕಡೆನಾ ಅಥವಾ ಯತ್ನಾಳ್ ಕಡೆನಾ ಅಥವಾ ರಮೇಶ್ ಜಾರಕಿಹೊಳಿ ಜಾರಕಿಹೊಳಿ ಕಡೆನಾ,
ಯತ್ನಾಳ್ ಯತ್ನಾಳ್ ಅವ್ರ ಕಡೆನಾ ಅಂತ?
ನಾರಾಯಣ ಸ್ವಾಮಿ
ಯಾರ ಕಡೆ? ಹಾ
ಸಂಘ ಪರಿವಾರ ಯಾವ ಸಂಘಟನೆ ಒಪ್ಕೊಳ್ಳುತ್ತೋ ಆ ಸಂಘಟನೆ ಜೊತೆಲಿ ನನ್ನ ರಕ್ತ ಬೆರೆತ್ಕೊಂಡಿದೆ.
ಸರ್, ಕಾಂಗ್ರೆಸ್ ಅವರು ನೆನ್ನೆ ಹೇಳ್ತಾರೆ ಆರ್ ಎಸ್ ಎಸ್ ಗೂಂಡಾಗಳಿದೆಲ್ಲ ಮಾಡಿಸಿರುವಂತದ್ದು, ಯಾತಿ ಇದು ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಆರ್ ಎಸ್ ಗೂಂಡಾಗಳು ಇದನ್ನೆಲ್ಲ ಬಿಟ್ಟು ಮಾಡಿಸಿರುವಂತ ಕಾಂಗ್ರೆಸ್ ಕೆಲವೊಂದು ನಾಯಕರು ಹೇಳ್ತಾರೆ.
ಗುಂಡಾಗಳು ಕಾಂಗ್ರೆಸ್ ನಾಯಕ.
ಅದ್ರ ಬಗ್ಗೆ ನೀವು
ಅಲ್ಲ, ಹುಚ್ಚರು ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ.
ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ, ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು, ಹುಡ್ಕೊಬೇಕು, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಆಡಳಿತ ಕೊಡಬೇಕು. ಅದಕ್ಕಿಂತ ಬಿ ಜೆ ಪಿಯವ್ರನ್ನ ಆರ್ ಎಸ್ ಎಸ್ ಅನ್ನು ದೂಷಣೆ ಮಾಡಿದವ್ರಿಗೆ ಅವ್ರಿಗೆ ತಿನ್ನೋ ಅನ್ನ ಜೀರ್ಣ ಆಗೋದಿಲ್ಲ.
ಸರ್, ಈಗ ಆನೇಕಲ್ ಆನೇಕಲ್ನಲ್ಲಿ ವಿ ಎಸ್ ಎಸ್ ಅನ್ನು P L D M L A sorry M P M L ಎಲ್ಲ ಗೆದ್ರ. ಆದ್ರೆ M L A election B J P ಸೋತೋಗ್ಬಿಡುತ್ತೆ. ಯಾಕೆ ಮೂರು ಸರಿ?
ಅದು ಗೆಲ್ತೀವಿ, ಬಂದ್ ಮಾಡ್ಕೊಳ್ಳಿ, ಅದು ಗೆಲ್ತೀವಿ, ಬಂದ್ ಮಾಡ್ಕೊಳ್ಳಿ.